ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಒಂದು ಕಾಟನ್ ಡ್ರೆಸ್ ಸ್ಟಿಚ್ ಮಾಡೋದಿದೆ. ಅದಕ್ಕಾಗಿ ನಾನು ಸ್ಲೀವ್ನ ಡಿಸೈನ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ತುಂಬ ಸಿಂಪಲ್ಲಾಗಿ ಯಾವುದೇ ರೀತಿ ಟೈಮ್ ಜಾಸ್ತಿ ತೊಗೊಳ್ಳದೆ ಇರೋ ಥರ ನೋಡೋಕೆ ಟ್ರೆಂಡಿಯಾಗಿ ಕಾಣಿಸೋ ಡ್ರೆಸ್ಸಸ್ನ ಹೇಗೆ ಡಿಸೈನ್ ಮಾಡೋದು ಅಂತ ನಮ್ಮ ಚಾನಲಲ್ಲಿ ತೋರಿಸ್ತಾ ಇದ್ದೀವಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮಲ್ಲಿ ಕೆಲವರು ಐದು ವರ್ಷದ ಮಗುವಿಗೆ ಲಂಗ ಜಾಕೆಟ್ ಯಾವ ರೀತಿ ಹೊಲಿಯೋದು, ಅದ್ರ ಮೆಜರ್ಮೆಂಟ್ಸ್ ಏನು, ಕಟಿಂಗ್ ಮತ್ತು ಸ್ಟಿಚಿಂಗ್ ಪೂರ್ತಿ ವಿಡಿಯೋ ತೋರಿಸಿ ಅಂತ ಕೇಳಿದ್ದೀರಾ. ಖಂಡಿತ ನಾನು ಮುಂದಿನ ವೀಡಿಯೋಸಲ್ಲಿ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಇದು ಸ್ಲೀವು. ನಾನು ಈ ಸ್ಟಿಚ್ ಮಾಡ್ಕೊಂಡಿರೋದನ್ನು ಈ ಥರ ಅಟ್ಯಾಚ್ ಮಾಡಿ ಇನ್ವಿಸಿಬಲ್ ಆಗಿ ಲೈನಿಂಗ್ ಒಳಗಡೆ ಹಾಕಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಫಿನಿಶಿಂಗು ತುಂಬ ನೀಟಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ರೀತಿ ಇದಕ್ಕೆ ನಾವು ಕೆಳಗಡೆ ಪೈಪಿಂಗ್ನ ಮಾಡ್ಕೊಳ್ಳೋಣ ನೀಟಾಗಿ. ಈ ರೀತಿ ಸ್ಟಿಚಿಂಗ್ ಆದಮೇಲೆ ರೈಟ್ ಸೈಡಲ್ಲಿ ಈ ಥರ ಮಡಚಿ ಹೊಲಿಬೇಕು. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ನಾವು ನ್ಯೂಸ್ ಪೇಪರ್ನೆಲ್ಲ ರಿಮೂವ್ ಮಾಡಿದ್ಮೇಲೆ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಇದಕ್ಕಾಗಿ ಏನೂ ಟೈಮ್ ಜಾಸ್ತಿ ಹಿಡಿಯೋದಿಲ್ಲ, ಬೇಗ ಎರಡು ಮೂರು ನಿಮಿಷದಲ್ಲಿ ನಾವು ಈ ರೀತಿ ಸ್ಲೀವ್ ಡಿಸೈನ್ನ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ ಅಲ್ವಾ? Thank you friends.